ತಾಳಗುಪ್ಪದಲ್ಲಿ ಇತ್ತೀಚೆಗೆ ಆಕಸ್ಮಿಕವಾಗಿ ಮೃತಪಟ್ಟ ಆಟೋ ಮಹಾದೇವ ಯುವಕ ಸಚಿನ್ ಚಂದ್ರಶೇಖರರವರ ಮನೆಗೆ ಭೇಟಿ ನೀಡಿದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಕುಟುಂಬಸ್ಥರಿಗೆ ಸಾಂತ್ವನ ತಿಳಿಸಿ ಧೈರ್ಯ ತುಂಬಿದ ಮಧು ಬಂಗಾರಪ್ಪ SSLC ಪರೀಕ್ಷೆಯಲ್ಲಿ 625 ಅಂಕಕ್ಕೆ 619 ಅಂಕ ಪಡೆದು ರಾಜ್ಯಕ್ಕೆ 7ನೇ RANK ಪಡೆದ ಮರತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಿರೂರು ಅಲಲ್ಲಿ ರೈತ ಚಂದ್ರಶೇಖರರವರ ಮಗನಾದ ವರುಣ್ ಸಿ ವಿದ್ಯಾರ್ಥಿಗೆ ಸನ್ಮಾನ ಮಾಡಿ ಗೌರವಿಸಿದರು.
ಮೊನ್ನೆ ಫಸ್ಟ್ RANK ಬಂದವ್ರಿಗೂ ಸಿರ್ಸಿಗೆ ಹೋಗಿ ಅವ್ರ ಮನೆಗೆ ಹೋಗಿ ವಿಶ್ ಮಾಡ್ಬೋದು. ಆ ಹೆಣ್ಮಕ್ಳು ಏನು ಇಲ್ಲೇ ಇಲ್ಲ ಗಣಪತಿ.
ಹಾಂ ಸರ್.
ಮನೆನೇ ಅಡ್ರೆಸ್ಸೇ ಗೊತ್ತಾಗಲ್ಲ, ಹಂಗೈತೆ ಮನೆ.
ಹಾಂ ಸರ್.
ಉರ್ದು ಶಾಲೆಯಲ್ಲಿ 625, 625.
ನೋಡಿ, ಸನ್ಮಾನ ಮಾಡಿ ಬಂದಿರಿ ಸರ್ ಮೊನ್ನೆ.
Second.
619. Okay, very good. ಏ ಕೊಡು, ಅದೇ ಕೊಡು. ಏನಾಯ್ತು, ಅದೇ ಕೊಡು.
ರವಿ.
ಕೈ ಕೈ ಸರ್.
Sir, second.
ಮಕ್ಕಳೆಲ್ಲ ಈ ಥರ ಓದೋದು ಗ್ರೇಟ್.
ಈ ಕಡೆ ಸರ್, ಈ ಕಡೆ, ಈ ಕಡೆ ಪುಟ್ಟ, ಈ ಕಡೆ ನೋಡು, ಕಣ್ಣು ಮುಚ್ಚಬೇಡ.
ತೋರ್ಸು ನೀನು. ಏ ಆರ್ಟಿಕಲ್ ಅಲ್ಲಿ ಬರೀರಿ, ಮಗನಿಗೆ ಸನ್ಮಾನ ಮಾಡಲಾಯಿತು ತಾಳಗುಪ್ಪ ಭಾಗದ. ನಿಮಗೇನಾದ್ರು ಒಂದು ಸಹಾಯ ಬೇಕು, ಬೇರೆ ಕಡೆ ಹೇಳಿದ್ರೆ ನನ್ನಿಂದ ಸಹಾಯ ಆಗುತ್ತೆ ಅಂದರೆ ನಂಗೆ ಹೇಳಿ. ಹಾಂ, ಮುಖಂಡರ ಮೂಲಕ ನನಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ಬೆಂಗಳೂರಲ್ಲಿ ಇರ್ತೀನಿ, ಶಿವಮೊಗ್ಗ ಇಲ್ಲ ಸೊರಬ ಹಿಂಗೆ ಇರ್ತೀನಿ. ಯಾರೋ ಮುಖಂಡರಿಗೆ ಹೇಳಿದ್ರೆ ಸಾಕು, ನನಗೆ ನೆನಪಿರುತ್ತೆ. ಇಲ್ಲ ಅಧ್ಯಕ್ಷರಿದ್ದಾರೆ. ಬಿಡಬೇಡಿ, ಯಾಕಂದ್ರೆ ಅವೆಲ್ಲ.
ನಾನು ಹಾಕಿರೋ ಎಫರ್ಟ್ಗೆ ನಿಮ್ಮನ್ನ ಇವತ್ತು ಭೇಟಿ ಆಗೋ ಪರಿಸ್ಥಿತಿ ಬಂದಿದೆ. Because ನಾನು ನಿಮಗೆ ಇನ್ಸ್ಟಾಗ್ರಾಮ್ ಹಾಂ, ಇದ್ರ ವಿಚಾರ.
ವಿಚಾರನ? ಇದು ಸುಮ್ಮನೆ ಇಲ್ಲಿ ಇಟ್ಕೊಂಡಿರಿ, ನಾವು ಬೇರೆ ದಿನ.